Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಮೂಲದ NASA ವಿಜ್ಞಾನಿ Sunita Williams ಇದೀಗ ತಮ್ಮ ಮಹತ್ವದ ಪ್ರಯಾಣವನ್ನ ಆರಂಭಿಸಿದ್ದಾರೆ. Sunita Williams ಹಾಗೆ Butch Wilmore ಭೂಮಿಗೆ ಬಂದು ಇಳಿಲಿಕ್ಕೆ ಇದೀಗ ಕ್ಷಣಗಣನೆ ಆರಂಭವಾಗಿದ್ದು, NASA ಸಂಸ್ಥೆ ಇದಕ್ಕೆ ಬೇಕಾದ ಎಲ್ಲಾ ತಯಾರಿಗಳನ್ನ ಮಾಡಿಕೊಂಡಿದೆ. ಸತತ 9 ತಿಂಗಳ ಕಾಲ Sunita Williams ಹಾಗೆ Butch Wilmore ಅವರು ಬಾಹ್ಯಾಕಾಶದಲ್ಲಿ ಸಿಲುಕಿ ಒದ್ದಾಡಿದ್ರು. ಆದರೆ ಇದೀಗ ಅವರ ಬಾಹ್ಯಾಕಾಶವಾಸ ಮುಗಿದು ಭೂಮಿಗೆ ಇಳಿಲಿಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದ ಹೊರಟು ಸ್ಪೇಸ್ ಎಕ್ಸ್ ಕ್ರ್ಯೂ 9 ನೌಕೆ ಮೂಲಕ Sunita Williams ಹಾಗೆ Butch Wilmore ತಮ್ಮ ಪ್ರಯಾಣವನ್ನ ಆರಂಭಿಸಿದ್ದಾರೆ. ಹಲವು ಪ್ರಯೋಗಗಳ ನಂತರ ಪರಿಸ್ಥಿತಿಯನ್ನ ಅಳೆದು ತೂಗಿ NASA ಸಂಸ್ಥೆ ವಿಜ್ಞಾನಿಗಳನ್ನ ಭೂಮಿಗೆ ಕರೆಸಿಕೊಳ್ತಾ ಇದೆ. ಇನ್ನು Sunita Williams NASA ಸಂಸ್ಥೆಯ ಅತ್ಯಂತ ಹಿರಿಯ ವಿಜ್ಞಾನಿಯೂ ಆಗಿದ್ದು, Sunita Williams ಬಾಹ್ಯಾಕಾಶದಲ್ಲಿ ಸಂಕಷ್ಟಕ್ಕೆ ಸಿಲುಕಿದಂತಹ ಸುದ್ದಿ ಸಿಕ್ಕಾಪಟ್ಟೆ ಭಯವನ್ನ ಹುಟ್ಟಿಸಿತು. ಆದ್ರೆ ಇದೀಗ ಬಾಹ್ಯಾಕಾಶದ ವಾತಾವರಣ ಕೂಡ ವಿಜ್ಞಾನಿಗಳ ಎಂಟ್ರಿಗೆ ಪೂರಕವಾಗಿದ್ದು ಪ್ರಯಾಣ ಆರಂಭಿಸಿದ್ದಾರೆ. ಇನ್ನು ಭೂಮಿಯಲ್ಲಿ ಕಾಯ್ತಾ ಇರುವಂತಹ ಸ್ನೇಹಿತರು, ಹೌದು, Sunita Williams ಹಾಗೆ Butch Wilmore ಭೂಮಿಗೆ ಬರ್ತಾ ಇರುವಂತಹ ಸುದ್ದಿಯನ್ನ ಕೇಳ್ತಾ ಇದ್ದಂತೆಯೇ ಸಂಭ್ರಮದ ವಾತಾವರಣ ನಿರ್ಮಾಣ ಆಗಿದೆ. ಅಮೆರಿಕದಲ್ಲಿ Sunita Williams ಹಾಗೆ Butch Wilmore ಸ್ವಾಗತಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಅಲ್ಲದೆ Sunita Williams ಅವರ ಸ್ನೇಹಿತರು ಉಸಿರನ್ನ ಬಿಗಿ ಹಿಡಿದುಕೊಂಡು ಕಾಯ್ತಾ ಇದ್ದಾರೆ. ಆ ಮೂಲಕ ಬರೋಬ್ಬರಿ ಮುಕ್ಕಾಲು ವರ್ಷಗಳ ನಂತರ, ಅಂದ್ರೆ 9 ತಿಂಗಳ ನಂತರ Sunita Williams ಅವರ ಕುಟುಂಬ ಮತ್ತು ಸ್ನೇಹಿತರು ಭೂಮಿಯ ಮೇಲೆ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಇನ್ನು ಬಾಹ್ಯಾಕಾಶ ಇತಿಹಾಸದಲ್ಲಿ ಹೊಸ ಯುಗ. ಹೌದು, ಅಮೆರಿಕದ NASA ಸಂಸ್ಥೆ ಇದೀಗ ಕೈಗೊಂಡಿರುವಂತಹ ಪ್ರಯೋಗ ಬಾಹ್ಯಾಕಾಶ ಇತಿಹಾಸದಲ್ಲೇ ಹೊಸ ಯುಗ ಅಂತ ಹೇಳಿ ಹೊಗಳಲಾಗ್ತಾ ಇದೆ. ಯಾಕಂದ್ರೆ ಖಾಸಗಿ ಬಾಹ್ಯಾಕಾಶ ಸಂಸ್ಥೆ ಸಹಾಯವನ್ನ ಪಡೆದು ಈ ರೀತಿ ವಿಜ್ಞಾನಿಗಳನ್ನ ರಕ್ಷಣೆ ಮಾಡ್ತಾ ಇರೋದು ಗಮನವನ್ನ ಸೆಳೆದಿದೆ. ಹೀಗಿದ್ದಾಗ ಭವಿಷ್ಯದಲ್ಲಿ ಇದು ಬಾಹ್ಯಾಕಾಶದ ಅಧ್ಯಯನಕ್ಕೆ ಇನ್ನಷ್ಟು ಸಹಾಯ ಮಾಡುವ ಬಗ್ಗೆಯೂ ಕೂಡ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಇನ್ನು ಭಾರತ ಮೂಲದ ನಂಟು ಹೊಂದಿದ Sunita Williams ಅವರು ಕೆಲವು ವರ್ಷಗಳ ಹಿಂದೆ ಭಾರತಕ್ಕೆ ಬಂದಿದ್ರು. ಅಲ್ಲದೆ ತಾಜ್ ಮಹಲ್ ಎದುರಲ್ಲೇ ಕೂತು ಫೋಟೋವನ್ನು ತೆಗೆಸಿಕೊಂಡು ಗಮನವನ್ನ ಸೆಳೆದಿದ್ರು. ಇನ್ನು Sunita Williams ಮತ್ತು Butch Wilmore ಕಳೆದ 9 ತಿಂಗಳಿನಿಂದ ಬಾಹ್ಯಾಕಾಶದಲ್ಲೇ ಇದ್ರು. ಯಾವಾಗ ಭೂಮಿಗೆ ವಾಪಸ್ ಆಗ್ತಾರೆ ಅನ್ನುವಂತಹ ಪ್ರಶ್ನೆ ಕಾಡ್ತಲೇ ಇತ್ತು. ಇದೀಗ ಕೊನೆಗೂ ಕೂಡ ಗಗನಯಾತ್ರಿಗಳು ಭೂಮಿಗೆ ಹಿಂತಿರುಗಲಿಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಇದೀಗ 9 ತಿಂಗಳ ಹೆಚ್ಚುವರಿ ಅವಧಿಗೆ NASA ಎಷ್ಟು ಸಂಬಳವನ್ನ ಕೊಡ್ತು, ಎಷ್ಟು ಸಂಬಳವನ್ನ ಕೊಡಬಹುದು ಅನ್ನುವಂತಹ ಒಂದು ಪ್ರಶ್ನೆ ನಿಮಗೆ ಮೂಡಬಹುದು. ಯಾಕಂತ ಹೇಳಿದ್ರೆ 9 ತಿಂಗಳ ಕಾಲ ಅವರು ಬಾಹ್ಯಾಕಾಶದಲ್ಲಿ ಸಿಲುಕಿದ್ರು, ಹಾಗಾಗಿ ಅವರಿಗೆ ಭರ್ಜರಿಯಾದ ದುಡ್ಡನ್ನೇ ಕೊಡಬಹುದು ಅಂತ ನೀವು ಅನ್ಕೊಂಡಿದ್ದೀರಾ. ನೋಡೋಣ ಅವ್ರಿಗೆ ಎಷ್ಟು ಸಂಬಳ ಸಿಗುತ್ತೆ ಅನ್ನುವಂಥದ್ದನ್ನ.
ಇನ್ನು NASA ಸಂಬಳ ಹೇಗಿರುತ್ತೆ ಅನ್ನೋದನ್ನ ಫಸ್ಟ್ ನೋಡಬೇಕು. NASA ಗಗನಯಾತ್ರಿಗಳು America ಸರ್ಕಾರದ ಜನರಲ್ ಶೆಡ್ಯೂಲ್ GS ಸಂಬಳದ ಸ್ಕೇಲ್ನಲ್ಲಿ ಸಂಬಳವನ್ನ ಪಡಿತಾರೆ. ಅಂದ್ರೆ ವಿಜ್ಞಾನಿಗಳಿಗೆ ಒಟ್ಟಾರೆ ಸಂಬಳವನ್ನ ಕೊಡಕ್ಕಾಗಲ್ಲ, ಅಲ್ಲಿಯೂ ಕೂಡ ಒಂದು ಫಾರ್ಮ್ಯಾಟ್ ಇರುತ್ತೆ ಯಾವ ರೀತಿಯಾಗಿ ಸಂಬಳವನ್ನ ಕೊಡಬೇಕು ಅಂತ ಹೇಳಿ. GS ಅಂದ್ರೆ ಜನರಲ್ ಶೆಡ್ಯೂಲ್ನಲ್ಲಿ ಅದರ ಅಂಡರಲ್ಲಿ ಇವರು ಸಂಬಳವನ್ನ ಪಡಿತಾರೆ. ಇನ್ನು Sunita Williams ಮತ್ತು Butch Wilmore ಇಬ್ಬರು ಕೂಡ GS 15 ಗ್ರೇಡ್ನಲ್ಲಿ ಬರ್ತಾರೆ. ಇದು ಫೆಡರಲ್ ಉದ್ಯೋಗಿಗಳಿಗೆ ಲಭ್ಯವಿರುವಂತಹ ಅತ್ಯುನ್ನತ ಮಟ್ಟ. ಈ ಗ್ರೇಡ್ನಲ್ಲಿ ಆನ್ಯುವಲ್ ಸ್ಯಾಲರಿ ಅಥವಾ ವಾರ್ಷಿಕ ಸಂಬಳ ಸುಮಾರು $125,133 ಡಾಲರ್ನಿಂದ, ಅಂದರೆ ಅಮೆರಿಕನ್ ಡಾಲರ್ನಿಂದ 1,62,672 ಲಕ್ಷ ಡಾಲರ್, ಅಮೆರಿಕನ್ ಡಾಲರ್ ಅಂದರೆ ಭಾರತದ ರೂಪಾಯಿ ಲೆಕ್ಕದಲ್ಲಿ ಅಂದಾಜು 1.8 ಕೋಟಿಯಿಂದ 1.41 ಕೋಟಿ ತನಕ ಅವರಿಗೆ ಸ್ಯಾಲ್ರಿ ಇರುತ್ತೆ ವಾರ್ಷಿಕವಾಗಿ. ಇದು ಅವರ ಅನುಭವ ಮತ್ತು ಅವರ ಒಂದು ಸ್ಕಿಲ್ ಆಗಿರಬಹುದು, ಅವರಿಗಿರುವಂತಹ ಒಂದು ಎಕ್ಸ್ಪೀರಿಯನ್ಸ್, ಅವರಿಗಿರುವ ನಾಲೆಜ್ ಇದರ ಮೇಲೆ ಅವಲಂಬಿತವಾಗಿರುತ್ತೆ. ಅಂದರೆ on the base of experience, ಅವರಿಗಿರುವಂತಹ knowledge, ಇದೆಲ್ಲದರ ಮೇಲೆ ಅವರ ಸ್ಯಾಲ್ರಿ ಡಿಪೆಂಡ್ ಆಗಿರುತ್ತೆ. ಇನ್ನು 9 ತಿಂಗಳ ಈ ಒಂದು ಎಕ್ಸ್ಟ್ರಾ ಅವರಿಗೆ ವರ್ಕ್ ಇತ್ತಲ್ವ, 9 ತಿಂಗಳು ಅಂದರೆ ಸಿಲುಕಿದ್ರಲ್ವ ಬಾಹ್ಯಾಕಾಶದಲ್ಲಿ, ಆ ಸಂಬಳದ ಲೆಕ್ಕಾಚಾರ ಹೇಗಿರುತ್ತೆ? 9 ತಿಂಗಳಿಗೆ ಅವರ ಸಂಬಳವನ್ನ ಪ್ರೋರೇಟೆಡ್ ಅಂದ್ರೆ ಅವಧಿಯ ಪ್ರಕಾರ ಆಧಾರದಲ್ಲಿ ಲೆಕ್ಕವನ್ನ ಮಾಡಿದ್ರೆ Sunita Williams ಮತ್ತು Butch Wilmore ಅವರು ಸುಮಾರು 93,850 ಡಾಲರ್ನಿಂದ 1,22,004 ಅಂತ ಹೇಳಿದ್ರೆ ಅಂದಾಜು 81 ಲಕ್ಷದಿಂದ 1.5 ಕೋಟಿ ಅಲ್ಲಿಯವರೆಗೆ ಅವರಿಗೆ ಸ್ಯಾಲ್ರಿ ಸಿಕ್ಕಿರಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದು ಅವರ ಬೇಸ್ ಸ್ಯಾಲರಿ ಆಗಿದೆ. ಇನ್ನು ಓವರ್ ಟೈಮ್ ಮಾಡಿದಾರಲ್ವ 9 ತಿಂಗಳು ಹಗಲು ರಾತ್ರಿ, ಇದಕ್ಕೆ ಅವರಿಗೆ OT ಅಂದರೆ ಓವರ್ ಟೈಮ್ ಸಂಬಳ ಸಿಗುತ್ತಾ? NASA ಗಗನಯಾತ್ರಿಗಳಿಗೆ ಓವರ್ ಟೈಮ್ ಸಂಬಳ ಅನ್ನುವಂತಹ ಒಂದು ಏನಂತ ಹೇಳ್ತಾರೆ, ಆ ರೀತಿಯಾದ ಒಂದು ಪರಿಕಲ್ಪನೆನೇ ಇರೋದಿಲ್ಲ. OT ಅಂದರೆ ಎಕ್ಸ್ಟ್ರಾ ವರ್ಕ್ ಮಾಡಿದ್ರೆ ಸ್ಯಾಲ್ರಿ ಕೊಡುವಂತಹ ಒಂದು ಕಾನ್ಸೆಪ್ಟೇ ಇಲ್ಲ ಅಂತಲೇ ಹೇಳಬಹುದು. ಹೀಗಂತ ಹೇಳಿದವರು NASA ದ ನಿವೃತ್ತ ಗಗನಯಾತ್ರಿ ಕ್ಯಾಡಿ ಕೋಲ್ಮನ್. ಇನ್ನು ಅವರು ಹೇಳುವ ಪ್ರಕಾರ ಗಗನಯಾತ್ರಿಗಳ ಸಂಬಳ ಸಾಮಾನ್ಯ ಫೆಡರಲ್ ಉದ್ಯೋಗಿಗಳಂತೆ ಇರ್ತದೆ. ಅವರ ಆಹಾರ, ವಸತಿ ಮತ್ತು ಸಾರಿಗೆಯ ವೆಚ್ಚವನ್ನು NASA ಸಂಪೂರ್ಣವಾಗಿ ಭರಿಸುತ್ತೆ. ಆದರೆ ಪ್ರತಿದಿನದ ಸಣ್ಣ ಖರ್ಚುಗಳಿಗಾಗಿ ಅಂದರೆ ಇನ್ಸಿಡೆಂಟಲ್ ಅಲವೆನ್ಸ್ ಕೇವಲ $4 ಅಂದರೆ ಸುಮಾರು 347 ರೂಪಾಯಿ ಮಾತ್ರ ಇದು ಅವರಿಗೆ ಅಲವೆನ್ಸ್ ಆಗಿ ಸಿಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು 287 ದಿನಗಳಿಗೆ ಹೆಚ್ಚುವರಿ ಭತ್ಯೆ. ಹೌದು, Sunita Williams ಮತ್ತೆ Butch Wilmore ಒಟ್ಟು 287 ದಿನಗಳ ಕಾಲ ISSನಲ್ಲಿ ಕಳೆದಿದ್ದಾರೆ. ಪ್ರತಿದಿನ $4ನಂತೆ ಲೆಕ್ಕ ಹಾಕಿದ್ರೆ ಅವರಿಗೆ ಹೆಚ್ಚುವರಿ ಭತ್ಯೆಯಾಗಿ $1,148, ಅಂದರೆ ಸುಮಾರು 1 ಲಕ್ಷ ಮಾತ್ರ ಸಿಗುತ್ತೆ ಅಂತ ಹೇಳಿ ಹೇಳಲಾಗುತ್ತೆ. ಇನ್ನು ಇದನ್ನ ಬೇಸ್ ಸ್ಯಾಲರಿಗೆ ಸೇರಿಸಿದ್ರೆ ಒಟ್ಟು ಸಂಬಳ $94,998ರಿಂದ $1,23,152, ಅಂದರೆ ಒಂದು ಅಂದಾಜು 82 ಲಕ್ಷದಿಂದ 1.6 ಕೋಟಿ ಇರಬಹುದು ಅಂತ. ಇನ್ನು ಸ್ಪೆಷಲ್ ಎಲೆಮೆಂಟ್ಸ್ಗಳು ಅಥವಾ ವಿಶೇಷ ಸೌಲಭ್ಯ, ವಸತಿ ಮತ್ತು ಆಹಾರ. ISSನಲ್ಲಿ ಎಲ್ಲ ಆಹಾರ ಮತ್ತು ವಸತಿ ಸೌಲಭ್ಯವನ್ನು NASA ದಯಿಂದಲೇ ಕೊಡಲಾಗುತ್ತೆ. ಇನ್ನು ಹೆಲ್ತ್ ಇನ್ಶೂರೆನ್ಸ್, ಆರೋಗ್ಯ ವಿಮೆ, ಗಗನಯಾತ್ರಿಗಳಿಗೆ ಸಂಪೂರ್ಣ ಹೆಲ್ತ್ ಇನ್ಶೂರೆನ್ಸ್ ಸಿಗುತ್ತೆ. ಇನ್ನು ತರಬೇತಿ ಮತ್ತು ಸುರಕ್ಷತೆ, NASA ತರಬೇತಿ, ಸುರಕ್ಷತಾ ಸಾಧನಗಳು ಮತ್ತು ಮಿಷನ್ಗೆ ಸಂಬಂಧಿಸಿದ ಎಲ್ಲ ವೆಚ್ಚಗಳನ್ನು ಭರಿಸ್ತದೆ. ಇನ್ನು ಒಟ್ಟಾರೆ ಸಂಬಳ ಎಷ್ಟು ಅಂತ ನೋಡಿದ್ರೆ ಇವರಿಗೆ ವಾರ್ಷಿಕ ಸಂಬಳ 1.8 ಕೋಟಿಯಿಂದ 1.41 ಕೋಟಿ ತನಕ ಇರುತ್ತೆ. ಹೆಚ್ಚುವರಿ ಭತ್ಯೆ, ಸ್ಪೆಷಲ್ ಹೆಚ್ಚುವರಿ ಭತ್ಯೆ ಅಂದರೆ ಸ್ಪೆಷಲ್ ಅಲವೆನ್ಸ್ 287 ದಿನಗಳಿಗೆ $1,148, ಅಂದರೆ 1 ಲಕ್ಷ ಅಂತ ಹೇಳಬಹುದು. ಇನ್ನು ಇವರ ಒಟ್ಟು ಸಂಬಳ 82 ಲಕ್ಷದಿಂದ 1.6 ಕೋಟಿ ತನಕ ಇರುತ್ತೆ. ಇನ್ನು Sunita Williams ಮತ್ತು Butch Wilmore ಅವರ 9 ತಿಂಗಳ ಹೆಚ್ಚುವರಿ ಅವಧಿಗೆ ಯಾವುದೇ ರೀತಿಯಲ್ಲೂ ಆಗಲೇ ಹೇಳಿದಂತೆ ಓವರ್ ಟೈಮ್ ಅಥವಾ OT ಮಾಡಿರೋದಕ್ಕೆ ಸಂಬಳ ಸಿಗೋದಿಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅವರ ಸಂಬಳ ಸಾಮಾನ್ಯವಾಗಿ GS-15 ಗ್ರೇಡ್ನ ಆಧಾರದಲ್ಲಿ ಅವರಿಗೆ ಅವರ ಬೇಸ್ ಸ್ಯಾಲರಿ, ಮೂಲ ಸಂಬಳ ಸಿಗುತ್ತೆ. ಹಾಗೆ ಸಣ್ಣ ಇನ್ಸಿಡೆಂಟಲ್ ಭತ್ಯೆ ಮಾತ್ರ ಹೆಚ್ಚುವರಿಯಾಗಿ ಸಿಗ್ತದೆ. ಇದು ಬಾಹ್ಯಾಕಾಶದಲ್ಲಿ ಅವರು ಕಳೆದಂತಹ ಒಂದು ಸುದೀರ್ಘ ಸಮಯಕ್ಕೆ ಹೆಲ್ತನ್ನು ಹಾಳು ಮಾಡಿಕೊಂಡು ಅವರಿಗೆ ಏನಂತ ಹೇಳಿದ್ರೆ ಸರಿಯಾಗಿ ಅಲ್ಲಿ ಅವರ ಸೋಷಿಯಲ್ ಲೈಫ್ ಇರಲಿಲ್ಲ, ಪರ್ಸ್ನಲ್ ಲೈಫ್ ಇದೆಲ್ಲವನ್ನು ಕೂಡ ಅವರು ಬದಿಗಿಟ್ಟು ಕೆಲಸ ಕೆಲಸ ಅಂತ ಹೇಳಿ ಸುಮಾರು 9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲೇ ಕಳೆದ್ರು. ಹೀಗೆ ಕಳೆದವರಿಗೆ ಇಷ್ಟು ಸಣ್ಣ ಸ್ಯಾಲ್ರಿ ಸಿಗುತ್ತಾ ಅಂತ ಹೇಳಿ ನೀವು ಯೋಚನೆ ಮಾಡಬಹುದು. ಆದರೆ NASA ಗಗನಯಾತ್ರಿಗಳಿಗೆ ಒದಗಿಸುವಂತಹ ಬೇರೆ ಬೇರೆ ಸೌಲಭ್ಯಗಳು, ಸ್ಪೆಷಲ್ ಎಲೆವೆನ್ಸ್ ಮತ್ತು ಅಂದರೆ ಅವರು ಅದನ್ನು ಕೆಲಸ ಅನ್ನೋದಕ್ಕಿಂತ ಒಂದು ರೀತಿಯಲ್ಲಿ ಒಂದು ಗೌರ್ಮೆಂಟ್ಗೆ ಮಾಡುವಂಥದ್ದು ಅಥವಾ ಜನರಿಗೆ ಹೆಲ್ಪ್ ಆಗೋದಕ್ಕೆ ಮಾಡುವಂಥದ್ದು ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರುತ್ತೆ. ಯಾಕಂದರೆ ಅವರ ಕೆಲಸ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ವಿಜ್ಞಾನಿಗಳಾಗಿರುವ ಕಾರಣ. ಅದು ಕೂಡ ಸ್ಪೇಸ್ಗೆ ಅಲ್ಲಿಯೇ ಹೋಗಿ ಅಲ್ಲಿಯೇ ಉಳಿದುಕೊಂಡು, ಅಂದರೆ ಕೆಲಸ ಅಂತ ಹೌದು, ಆದರೆ ಇವರೊಬ್ಬರು ವಿಜ್ಞಾನಿಯಾಗಿರುವ ಕಾರಣ ಬಾಹ್ಯಾಕಾಶಕ್ಕೆ ಹೋಗಿ ಅಲ್ಲಿಯೇ ಉಳಿದುಕೊಂಡು ರಿಸರ್ಚನ್ನು ಮಾಡುವ ಕಾರಣ ಇವರು ಅತ್ಯಂತ ಪ್ರಮುಖ ವ್ಯಕ್ತಿ ಅಂತ ಹೇಳಿ ಗುರುತಿಸಲ್ಪಡ್ತಾರೆ. ಇನ್ನು ಸುನಿತಾ ಮತ್ತೆ Butch Wilmore ಅವರನ್ನ ಮರಳಿ ಕರೆ ತರಲಿಕ್ಕೆ 1 ಅಥವಾ 2 ಪ್ರಯತ್ನಗಳು ಫೇಲ್ ಆಯಿತು. ಸುನಿತಾ 9 ತಿಂಗಳಿಂದ ISS commander ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅಂತಿಮವಾಗಿ ಅವರನ್ನ ಮತ್ತೆ ಹಾಗೆ ವಿಲ್ಮೋರ್ ಅವರನ್ನ ಮರಳಿ ಕರೆತರಲಿಕ್ಕೆ ಸ್ಪೇಸ್ ಎಕ್ಸ್ NASA ಸಹಯೋಗದೊಂದಿಗೆ ಉಡಾಯಿಸಿದಂತಹ ಡ್ರ್ಯಾಗನ್ 10 ಬಾಹ್ಯಾಕಾಶ ನೌಕೆ ಮೊನ್ನೆ ಅಂದ್ರೆ ಭಾನುವಾರ ISSಗೆ ಯಶಸ್ವಿಯಾಗಿ ರೀಚ್ ಆಯಿತು. ಅದರಲ್ಲಿ ಬಂದಂತಹ 4 ಗಗನಯಾತ್ರಿಗಳು ಸುನೀತಾ ಅವರ ತಂಡದಿಂದ ಅಧಿಕಾರವನ್ನ ಹಸ್ತಾಂತರ ಮಾಡಿಕೊಂಡ್ರು ಅಥವಾ ಅಧಿಕಾರವನ್ನ ಅವರಿಗೆ ವಹಿಸ್ಕೊಡ್ಲಾಯಿತು. ಇನ್ನು ಸುನೀತಾ ರಷ್ಯಾದ ಅಲೆಕ್ಸಿ ಒಚಿನಿನ್ ಅವರಿಗೆ ಕಮಾಂಡರ್ ಜವಾಬ್ದಾರಿಗಳನ್ನ ಹಸ್ತಾಂತರಿಸಿದ್ರು. ಮುಂದಿನ 6 ತಿಂಗಳ ಕಾಲ ಎಲ್ಲ ISS ಕಾರ್ಯಾಚರಣೆಗಳು ಅವರ ಮೇಲ್ವಿಚಾರಣೆಯಲ್ಲಿ ನಡೆಯುತ್ತೆ. ಒಟ್ಟಿನಲ್ಲಿ ಇದೀಗ Sunita Williams ಅವರು ನಾಳೆ ಭೂಮಿಗೆ ಹಿಂತಿರುಗ್ತಾ ಇದ್ದಾರೆ ಅನ್ನುವಂಥದ್ದು ತುಂಬಾ ಸಂತೋಷದ ವಿಷಯ. ಅಂದ್ರೆ ಭಾರತೀಯ ಕಾಲಮಾನದ ಪ್ರಕಾರ ನಾಳೆ, ಅಮೆರಿಕದ ಕಾಲಮಾನದ ಪ್ರಕಾರ ಇವತ್ತು ಅವರು ರೀಚ್ ಆಗ್ತಾ ಇದ್ದಾರೆ. ಅವರ ಆರೋಗ್ಯ ಸುಧಾರಿಸಲಿ, ಯಾಕಂತ ಹೇಳಿದ್ರೆ ಅವರು ಭೂಮಿಗೆ ಬಂದ ತಕ್ಷಣ ಅವರಿಗೆ ಸಾಮಾನ್ಯ ಮನುಷ್ಯರಂತೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅವರು ಭೂಮಿಗೆ ರೀಚ್ ಆದ ನಂತರದಲ್ಲಿ ಅವರ ಹೆಲ್ತ್ ಆದಷ್ಟು ಬೇಗ ಚೆನ್ನಾಗಿ ಆಗಲಿ, ಅವರು ಮೊದಲಿನಂತೆ ನಡೆದಾಡುವ ಸ್ಥಿತಿಯನ್ನು ತಲುಪಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಧನ್ಯವಾದ.